ಪುರಸಭಾ ವ್ಯಾಪ್ತಿಯಲ್ಲಿಯೂ ಮತಗಳ್ಳತನವಾಗಿದ್ದು, ವಾರ್ಡ್ ನಂಬರ್ ಆರು ಮತ್ತು ಎಂಟನೇ ವಾರ್ಡಿನಲ್ಲಿ ಮತಗಳ್ಳತನವಾಗಿದೆ. ಇನ್ನು ಹತ್ತನೇ ವಾರ್ಡಿನಲ್ಲಿ ಮತಗಳ್ಳತನವಾಗಿದ್ದು, ಈ ಬಗ್ಗೆ ನ್ಯಾಯಾಲಯ ಛೀಮಾರಿ ಹಾಕಿದೆ ಎಂದು ಮಾಜಿ ಎಂಎಲ್ಸಿ ಎಂ.ಎ. ಗೋಪಾಲಸ್ವಾಮಿ ಗಂಭೀರವಾಗಿ ಆರೋಪಿಸಿದರು. ಕೇಂದ್ರ ಸರ್ಕಾರ ಮತಗಳ್ಳತನ ಮಾಡಿಕೊಂಡು ಅಧಿಕಾರಕ್ಕೆ ಬಂದಿದೆ ಎಂದು ಆಪಾದನೆ ಮಾಡಿ ಚನ್ನರಾಯಪಟ್ಟಣದಲ್ಲಿ ನಡೆದ ಕ್ಯಾಂಡಲ್ ಲೈಟ್ ಪ್ರತಿಭಟನೆಯ ನೇತೃತ್ವ ವಹಿಸಿ ಮಾಜಿ ಶಾಸಕ ಎಂ.ಎ. ಗೋಪಾಲಸ್ವಾಮಿ ಮಾತನಾಡಿದರು. ಈ ವೇಳೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಸರ್ಕಾರಿ ನಾಮನಿರ್ದೇಶನ ಸದಸ್ಯರು ಹಾಗೂ ಪುರಸಭೆ, ಗ್ರಾಮ ಪಂಚಾಯಿತಿಯ ಹಾಲಿ ಮತ್ತು ಮಾಜಿ ಸದಸ್ಯರು, ಪಕ್ಷದ ವಿವಿಧ ಘಟಕದ ಪದಾಧಿಕಾರಿಗಳು ಈ ವೇಳೆ ಉಪಸ್ಥಿತರಿದ್ದರು.
ಮತಗಳ್ಳತನ ಮಾಡಿಸಿರುವ ಮತ ನರೇಂದ್ರ ಮೋದಿ ಅವರಿಗೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಮತ್ತೆ.
ಈಗಲೂ ಕೂಡ ನಮ್ಮ ಪುರಸಭಾ ವ್ಯಾಪ್ತಿಯಲ್ಲಿ ಕೂಡ ಮತಗಳ್ಳತನ ನಡೀತಾ ಇರೋದು ಸತ್ಯ ಇದೆ. ಆರನೇ ವಾರ್ಡಲ್ಲಿದೆ, ಎಂಟನೇ ವಾರ್ಡಲ್ಲಿದೆ. ಇದು ನಮ್ಮ ತಾಲೂಕಿನಲ್ಲಿ ಕೂಡ ಮತಗಳ್ಳತನ ಇರ್ತಕ್ಕಂಥದ್ದೇ. ಅದ್ರ ವಿರುದ್ಧ ನಾವು ಮುಂದೆ ಹೋರಾಟದ ಹಾದಿನೇ ಹಿಡಿಬೇಕಾಗ್ತದೆ. ತಾಲೂಕಿನಲ್ಲಿ ಹತ್ತನೇ ವಾರ್ಡಲ್ಲಿ ಹತ್ತು ವರ್ಷದಿಂದ ಮುನ್ನೂರ ಐವತ್ತು ಹೋಗಿದ್ದು ಇಡೀ ಕೋರ್ಟು ಕಚೇರಿ ಚೀಮಾರಿ ಹಾಕಿರೋದು ನಿಮ್ಗೆ ಗೊತ್ತಿದೆ. ಇದು ನಮ್ಮ ತಾಲೂಕು ಒಂದು ಉದಾಹರಣೆ ಅಂತ ಹೇಳ್ಬೇಕಾಗ್ತದೆ. ಮತಕಳ್ಳತನ ಮಾಡೋದ್ರಲ್ಲಿ ಈಗಾಗಲೇ ಏನ್ ಕೇಂದ್ರ ಸರ್ಕಾರ ಮತಗಳ್ಳತನ ಮಾಡಿದೆ, ಚುನಾವಣಾ ಆಯೋಗಕ್ಕಿರ್ಬೋದು, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರವನ್ನ ಕೂಗಿ ನಾವು ಹೋರಾಟದ ಹಾದಿ ಹಿಡಿತೀವಿ ಅಂತ ಹೇಳಿ ಬೆಂಗಳೂರಿನಲ್ಲಿ ಒಂದು ಹೋರಾಟ ನಡೀತು. ಅದಕ್ಕೆ ಬೆಂಬಲವಾಗಿ ನಾವು ಇಡೀ ರಾಜ್ಯದಲ್ಲಿ ಪ್ರತಿ ಅಸೆಂಬ್ಲಿ ಕ್ಷೇತ್ರದಲ್ಲೂ ಕೂಡ ಇವತ್ತು ಒಂದು ದೀಪದ ಬೆಳಕನ್ನು ತೋರಿಸೋ ಮುಖಾಂತರ ಹೋರಾಟದ ಹಾದಿಯನ್ನು ಹಿಡಿದಿದ್ದೇವೆ. ಏನೀಗ ಬೆಂಗಳೂರಿನಲ್ಲಿ ಸೆಂಟ್ರಲ್ ಅಲ್ಲಿ ಇರ್ಬೋದು, ನಾರ್ತ್ ಅಲ್ಲಿ ಇರ್ಬೋದು, ಹಾಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ಎಲ್ಲಿ ಮತಗಳ್ಳತನ ಆಗಿತ್ತು, ಒಂದೊಂದು ರೂಮಲ್ಲಿ ಎಂಬತ್ತು ಓಟು, ನೂರ ಇಪ್ಪತ್ತು ಓಟು ಸುಮಾರು ಮಹದೇಶ್ವರ ಇದು ಸೆಂಟ್ರಲ್ನಲ್ಲಿ ಕೇಂದ್ರ ಒಂದು ಲೋಕಸಭಾ ಕ್ಷೇತ್ರ ಏನಿದೆ ಬೆಂಗಳೂರಿನಲ್ಲಿ, ಮಹದೇವಪುರ ಏರಿಯಾದಲ್ಲಿ ಅದು ಅಸೆಂಬ್ಲಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಸುಮಾರು ಒಂದು ಲಕ್ಷ ಓಟಿನ ವ್ಯತ್ಯಾಸ ಆಗಿರ್ತಕ್ಕಂಥದ್ದನ್ನ ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರು ಈ ರಾಜ್ಯ, ಈ ರಾಷ್ಟ್ರಕ್ಕೆ ಬೆಳಗ್ತಕ್ಕಂಥ ಬೆಳಕನ್ನ ಚೆಲ್ತಕ್ಕಂಥ ಕೆಲಸ ಮಾಡಿದ್ರೆ ಅವರ ಪರವಾಗಿ ನಾವು ಇವತ್ತು ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರ ವಿರುದ್ಧ ನಾವು ಹೋರಾಟ ಮಾಡ್ಲಿಕ್ಕೆ ಇವತ್ತು ಇಡೀ ರಾಜ್ಯದಲ್ಲಿ ಪ್ರತಿ ಅಸೆಂಬ್ಲಿ ಕ್ಷೇತ್ರದಲ್ಲೂ ಕೂಡ ಇವತ್ತು ಹೋರಾಟದ ಹಾದಿ ಮಾಡಿದ್ವಿ. ಮುಂದೆ ದಿನ.
ಕಡೆ ತಮ್ಮ ವಾಮ ಮಾರ್ಗದಿಂದ ಈ ಕೇಂದ್ರ ಸರ್ಕಾರವನ್ನ ದುರ್ಬಳಕೆ ಮಾಡ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಇಡೀ ದೇಶದಾದ್ಯಂತ ನಾಳೆ ನಡೀತಕ್ಕಂಥ ಬಿಹಾರ್ ಸರ್ಕಾರ ಚುನಾವಣೆ ಆಗಿರ್ಲಿ, ನಾಳೆ ಇನ್ನೆಲ್ಲೇ ಚುನಾವಣೆ ಆಗಿರ್ಲಿ, ಈ ವಾಮ ಮಾರ್ಗದಿಂದ ಏನ್ ಮಾಡ್ತಾ ಇದ್ದಾರೆ ಇದನ್ನ ತಪ್ಪಿಸ್ಲಿಕ್ಕೋಸ್ಕರ ನಮ್ಮ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ, ಸುರ್ಜೇವಾಲಾ ಅವರ ನೇತೃತ್ವದಲ್ಲಿ ನಮ್ಮ ಸಿದ್ದರಾಮಯ್ಯ.
ಕೇಂದ್ರ ಸಂವಿಧಾನಕ್ಕೆ ವಿರುದ್ಧವಾಗಿ ಇವತ್ತೇನು ಸರ್ಕಾರ ರಚನೆ ಮಾಡಿಕೊಂಡು ಮಾಡ್ತಾ ಇದ್ದಾರೆ, ಅದಕ್ಕೆ ವಿರುದ್ಧವಾಗಿ ಇವತ್ತು ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇವತ್ತು ಕ್ಯಾಂಡಲ್ ಮೆರವಣಿಗೆ ಮಾಡೋದ್ರ ಮುಖಾಂತರ ಆ ಸರ್ಕಾರಕ್ಕೆ ಧಿಕ್ಕಾರ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ.